Hi, hello friends, welcome back to my channel. ನನ್ನ ಚಾನಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ ಫ್ರೆಂಡ್ಸ್. ಇವತ್ತು ಏನಪ್ಪ ಅಂದರೆ ನಾನು ಮನೆಗೆ ರೇಷನ್ ತರೋಕ್ಕೆ ಹೋಗ್ತಾ ಇದ್ದೀನಿ ಡಿಮಾರ್ಟಲ್ಲಿ. ಸೊ ಎಲ್ಲಿಗೆ ಹೋಗಿದ್ವಿ, ಏನು ತೊಗೊಬಂದ್ವಿ ಅಂತ ಹೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಮಾರ್ನಿಂಗು ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡಲಿಲ್ಲ, ಸೊ ಹೋಟ್ಲಲ್ಲೇ ಟಿಫನ್ ಮಾಡೋಣ ಅಂತ ಹೇಳಿ ಬಂದ್ವಿ. ಸೊ ನೋಡಿ, ನಾವು ಹೋಟ್ಲಿಗೆ ಬಂದ್ವಿ. ಇಲ್ಲಿ ಬಂದುಬಿಟ್ಟು ಪೂರಿ ಮತ್ತು ಇಡ್ಲಿ. ನನ್ನ ಮಗಳಿಗೆ ಪೂರಿ ಇಷ್ಟ, ಸೊ ಇಡ್ಲಿ ಮತ್ತು ನಾವು 3 ಪ್ಲೇಟ್ ಅಷ್ಟೇ ತೊಗೊಂಡ್ವಿ. ಅಕ್ಕಿ ರೊಟ್ಟಿ ತೊಗೊಂಡೆ ನಾನು. ಅಕ್ಕಿ ರೊಟ್ಟಿ ತಿಂದು ತುಂಬ ದಿವಸ ಆಗಿತ್ತು, ಸೊ ಹಾಗಾಗಿ ಅಕ್ಕಿ ರೊಟ್ಟಿ ತೊಗೊಂಡ್ವಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್, ನಮಗೆ ತುಂಬ ತುಂಬ ಇಷ್ಟ ಆಯಿತು. ಸೊ ನೋಡಿ, ಮಕ್ಕಳು ಟಿಫನ್ ಮಾಡ್ತಿದ್ದಾರೆ. ಸೊ ಅದನ್ನೆಲ್ಲ ಟಿಫನ್ ಮುಗಿಸ್ಕೊಂಡು ಈಗ ನಾವು ಡಿಮಾರ್ಟ್ಗೆ ಹೊರಟ್ವಿ. DMart ಅಂದರೆ ಇದೊಂದು ಶೋರೂಮ್. ಇದು ಡಿಮಾರ್ಟ್ಸ್ ಆಲ್ಮೋಸ್ಟ್ ಎಲ್ಲರಿಗೂ ಬ್ಯಾಂಗ್ಳೂರಲ್ಲಿರೋರಿಗೆ ಗೊತ್ತೇ ಇರುತ್ತೆ. ಇಲ್ಲಿ ಒಂದು ಬೆನಿಫಿಟ್ಸ್ ಏನಪ್ಪ ಅಂತಂದರೆ ನಾವು ರೇಷನ್ ಅಂಗಡಿಯಲ್ಲೂ ಸಹ ತೊಗೋಬಹುದು. ಸೊ ಇಲ್ಲಿ ಬಂದರೆ ರೇಷನ್ ಅಂಗಡೀಸ್ಗೆಲ್ಲ ಸೊ ಇಲ್ಲಿಂದನೇ ಜಾಸ್ತಿ ಐಟಮ್ಸ್ ಎಲ್ಲ ತೊಗೋತಾರೆ. ಸೊ ಹಾಗೆ ಕಾಳು ಎಲ್ಲ ಇದರಲ್ಲಿ ಹುಳ ಬೀಳಲ್ಲ, ಜಾಸ್ತಿ ದಿವಸ ಹಾಗೇ ಇರುತ್ತೆ. ಒಂದು 2 ಮಂತ್ಸ್ 3 ಮಂತ್ಸ್ ಆದರೂ ಇರುತ್ತೆ. ಸೊ ನಾನು ಯಾವಾಗಲೂ ಅಷ್ಟೇ ಡಿಮಾರ್ಟಲ್ಲೇ ಜಾಸ್ತಿ ತರ್ತೀನಿ. 3 ಮಂತ್ಸ್ ಒಮ್ಮೆ ನಾನು ಡಿಮಾರ್ಟ್ಗೆ ವಿಸಿಟ್ ಕೊಡ್ತೇನೆ. ಸೊ ನೋಡಿ, ನಾವು ಟೀ ಪೌಡರ್ ಎಲ್ಲ ಜಾಸ್ತಿ ಇಲ್ಲೇ ಒಂದು 3 ಮಂತ್ಸ್ಗೆ ಒಂದ್ಸಲ ಪಕ್ಕ ನಾನು ರೇಷನ್ ಇಲ್ಲೇ ತೊಗೊಂಬರ್ತೀನಿ. ಮಕ್ಕಳಂತೂ ತುಂಬ ಸ್ನ್ಯಾಕ್ಸು ತುಂಬ ತುಂಬ ಇಷ್ಟಪಟ್ಟು ಸ್ನ್ಯಾಕ್ಸೇ ಜಾಸ್ತಿ ತೊಗೊಂಡ್ರು. ಡಿಮಾರ್ಟಲ್ಲಿ ಪರ್ಚೇಸ್ ಮಾಡೋದ್ರಿಂದ ನಮಗೆ ಡಿಸ್ಕೌಂಟು ಸಿಗುತ್ತೆ. ಸೊ ಹಾಗೆ ಮತ್ತು ಇನ್ನೊಂದೇನಪ್ಪ ಅಂದರೆ ಅಮೌಂಟ್ ಇಲ್ಲ ಅಂತಂದರೆ ನಾವು ಕಾರ್ಡಲ್ಲೂ ಸಹ ತೊಗೋಬಹುದು. 2 ಮಂತ್ಸ್ಗೊಂದ್ಸಲ ಕಾರ್ಡಲ್ಲೂ ಸಹ ನಾವು ಯೂಸ್ ಮಾಡ್ಕೋಬಹುದು. ತುಂಬ ಅಂದರೆ ತುಂಬ ಆಫರ್ಸ್ ಎಲ್ಲ ಹಾಕಿರ್ತಾರೆ. ಸೊ ಯುಗಾದಿ ಸೀಸನ್ ಅಲ್ವಾ, ಸೊ ಹಾಗಾಗಿ ನನಗೆ ಆಫರ್ಸಲ್ಲಿ ಜಾಸ್ತಿ ಐಟಮ್ಸು ತೊಗೊಂಡೆ ನಾನು. ಸಕ್ಕರೆ, ಶಾವಿಗೆ ಮತ್ತು ಇನ್ನು ರವೆ, ಸಬೀನಾ, ತುಂಬ ತುಂಬ ಐಟಮ್ಸ್ ತೊಗೊಂಡ್ವಿ ಫ್ರೆಂಡ್ಸ್ ನಾವಿಲ್ಲಿ. ಸೊ ನಾನು ಹೇಳಿದೆ ಅಲ್ವಾ, ನಾನು ಜಾಸ್ತಿ ಐಟಮ್ಸು ಇಲ್ಲೇ ತೊಗೋತೀನಿ. ಬೆಲ್ಲ, ಯುಗಾದಿ ಹಬ್ಬ ಅಲ್ವಾ, ಸೊ ಹಬ್ಬಕ್ಕೆ ಬೇಕಾಗಿರುವಂಥ ಎಲ್ಲ ಐಟಮ್ಸು ಸಹ ತೊಗೊಂಡ್ವಿ. ಸೊ ಹಾಗೆ ಚಿಕ್ಕ ಅಂಗಡಿ ಎಲ್ಲ ಇರುತ್ತೆ ಅಲ್ವಾ, ಸೊ ಅವರು ಸಹ ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ. ಇದು ಒಂದು ಶೋರೂಮ್ ಅಲ್ವಾ, ಶೋರೂಮಲ್ಲಿ ಆಲ್ಮೋಸ್ಟು ತುಂಬ ತುಂಬ ಐಟಮ್ಸ್ ಇರುತ್ತೆ, ಎಲ್ಲನೂ ಡಿಸ್ಕೌಂಟಲ್ಲೇ ಸಿಗುತ್ತೆ. ಸೊ ಅದಕ್ಕಾಗಿ ನಾನು ಪ್ರತಿಯೊಂದು ಐಟಮ್ಸು ಎಲ್ಲ ಇಲ್ಲೇ ತೊಗೊಬರ್ತೀನಿ. ಅಕ್ಕಿ ಮತ್ತು ಬೇಳೆ, ತರಕಾರಿ, ಬಟ್ ಜಸ್ಟ್ ಹಾಲು ತೊಗೊಂಡೆ ನಾನು, ತರಕಾರಿ ಏನೂ ಜಾಸ್ತಿ ತೊಗೊಂಡಿಲ್ಲ. ಹಾಲು ಮತ್ತು ಮಕ್ಕಳಿಗೆ ಮಶ್ರೂಮು ಮತ್ತು ಬಟರು, ಮಕ್ಕಳಿಗೆ ತುಂಬ ಇಷ್ಟ ಮಶ್ರೂಮು. ಸೊ ಹಾಗಾಗಿ ಮಶ್ರೂಮು ತೊಗೊಂಡೆ. ಮತ್ತು ಐಸ್ ಕ್ರೀಮು ಮತ್ತು ಜ್ಯೂಸು, ಯಪ್ಪ ಐಸ್ ಕ್ರೀಮು ಜ್ಯೂಸ್ ಅಂತೂ ಬೇಡ ಅಂದರೂ ಬಿಟ್ಟಿಲ್ಲ. ಆ ಸ್ನ್ಯಾಕ್ಸ್ ಐಟಮಲ್ಲಿ ಐಸ್ ಕ್ರೀಮು ಮತ್ತು ಜ್ಯೂಸೆಲ್ಲ ತೊಗೊಂಡ್ರು. ಸೊ ಇದನ್ನೆಲ್ಲ ಪರ್ಚೇಸ್ ಮಾಡಿ ಹೊರಗಡೆ ಬರೋಣ ಅಂತೇಳಿ ಬರ್ತಿದ್ರೆ ನನಗೆ ಸ್ವಲ್ಪ ಪಾತ್ರೆ ಐಟಮ್ಸು ಕಾಣಿಸ್ತು. ಸೊ ನನಗೆ ತುಂಬ ಇಷ್ಟ ಆಯಿತು ಪಾತ್ರೆ ಐಟಮ್ಸು. ಸೊ ಅದಕ್ಕೆ ಹಸ್ಬೆಂಡ್ನ ಬೇಡ ಬೇಡ ಅಂತಿದ್ರು, ಹೇಳ್ಕೊಂಡು ಹೋದೆ. ಸೊ ನೋಡಿ, ಪಾತ್ರೆ ಐಟಮ್ಸು ತೊಗೊಂಡೆ. ಸ್ವಲ್ಪ ಪಾತ್ರೆ ಐಟಮ್ ತೊಗೊಂಡು ನನಗೆ ಡಿಮಾರ್ಟಲ್ಲಿ ಡಿಸ್ಕೌಂಟ್ ಸಿಗೋದ್ರಿಂದ ಅಮೌಂಟು ಸೇವ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಸೊ ಅದಕ್ಕಾಗಿ ನಾನು ಡಿಮಾರ್ಟಲ್ಲೇ ಪರ್ಚೇಸ್ ಮಾಡ್ತೀನಿ. ಕೆಲವೊಂದು ಐಟಮ್ಸ್ ಅಷ್ಟೇ ನಾವು ಅಂಗಡಿಯಲ್ಲಿ ತೊಗೊತೀವಿ. ನೀವು ಖಂಡಿತ ಒಂದು ಸಲ ವಿಸಿಟ್ ಕೊಡಿ ಫ್ರೆಂಡ್ಸ್ ಶೋರೂಮ್ಸ್ಗೆ. ಬಟ್ ನೋಡಿಕೊಂಡು ಅಲ್ಲಿ ಸಹ ನೀವು ಪರ್ಚೇಸ್ ಮಾಡಬೇಕಾಗುತ್ತೆ. ಯಾಕಂತಪ್ಪ ಅಂದರೆ ಕೆಲವೊಂದು ಟೈಮಲ್ಲಿ ಡಿಸ್ಕೌಂಟ್ ಇರುತ್ತೆ, ಬಟ್ ಗೊತ್ತಿರಲ್ಲ ನಮಗೆ ಯಾವ ಥರ ಡಿಸ್ಕೌಂಟು ಅಂತ ಹೇಳಿ. ಸೊ ಹಾಗಾಗಿ ಅಲ್ಲೂ ಸಹ ನೋಡಿಕೊಂಡು ತೊಗೋಬೇಕಾಗುತ್ತೆ. ಸೊ ನನಗೆ ಇಲ್ಲಿ ಒಂದು ನಾಲ್ಕೈದು ಐಟಮ್ಸ್ ಇಷ್ಟ ಆಯಿತು, ಕುಕ್ಕರೆಲ್ಲ. ಸೊ ಹಾಗಾಗಿ ನಾನು ಕುಕ್ಕರು, ಪಾತ್ರೆ, ಸೊ ಹಾಗೆ ಮಕ್ಕಳು ನೋಡಿ ತೊಗೊಂಡು. ಸೊ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದ್ವಿ. ಮನೆಗೆ ಬಂದು ಎಲ್ಲ ಹೊರಗಡೆ ತೆಗೆದು ನೀಟಾಗಿ ಒಂದೊಂದಾಗಿ ಜೋಡಿಸ್ತಾಯಿದ್ರು ಮಕ್ಕಳೆಲ್ಲ. ಈಗ ಒಂದು ಸೈಡ್ ಫುಲ್ಲು ಇವ್ರದ್ದೇ ಸ್ನ್ಯಾಕ್ಸ್ ಇದೆ ನೋಡಿ, ಜ್ಯೂಸ್ ಇದೆ, ಕುರ್ಕುರೆ ಇದೆ, ಮತ್ತು ಇದು ಐಸ್ ಕ್ರೀಮು ಕ್ಯೂಬ್ಸು. ನಾನು ತೋರಿಸಿದ್ದೀನಿ ಮೊನ್ನೆ ವಿಡಿಯೋದಲ್ಲಿ ಐಸ್ ಕ್ರೀಮ್ ಮಾಡೋದನ್ನು. ಎರಡು ಥರ ಮಿಲ್ಕ್ ಶೇಕ್ ತೊಗೊಂಡ್ರು. ಸೊ ಹಾಗೆ ಕುರ್ಕುರೆ, ಹಾಲಿಡೇಸ್ ಬರ್ತಿದೆ ಅಲ್ವಾ, ಸೊ ಹಾಗಾಗಿ ಕ್ಲೇ ಸ್ವಲ್ಪ ತೊಗೊಂಡ್ರು, ಆಟ ಆಡೋಕ್ಕೆ ಅವ್ರಿಗೆ ಕ್ಲೇ ಇಷ್ಟ ಆಗುತ್ತೆ. ಸೊ ನೋಡಿ, ನಾನು ಇದು ರೇಷನ್ ಐಟಮ್ಮು. ಯುಗಾದಿ ಹಬ್ಬಕ್ಕೆ ನಾವು ಹೋಳಿಗೆ ಮಾಡ್ತೀವಿ. ಸೊ ಹಾಗಾಗಿ ಬೆಲ್ಲ, ಮೈದಾ ಮತ್ತು ಬೇಳೆ ಎಲ್ಲ ಐಟಮ್ಸು ತೊಗೊಬಂದೆ. ಸೊ ನನಗೆ ಜಾಸ್ತಿ ನಾನು ಬಿಸಿನೀರು ಕುಡಿತೀನಿ ಫ್ರೆಂಡ್ಸ್. ಸೊ ಹಾಗಾಗಿ ಬಿಸಿನೀರ್ದು ಒಂದು ಬಾಟಲ್ ತೊಗೊಂಡೆ. ಅದು ಸ್ವಲ್ಪ ಹಾಳಾಗಿತ್ತು ಹಳೆ ಬಾಟಲ್ಲು. ಸೊ ಸ್ವಲ್ಪ ಆಫರ್ಸ್ ಇತ್ತು, ಹಾಗಾಗಿ ನಾನು ಆಫರ್ ನೋಡಿಕೊಂಡು ಬಾಟಲ್ ತೊಗೊಂಡೆ. ಸೊ ನನಗೆ ತ್ರೀ ರೋಸಸ್ಸು ರೆಡ್ ಲೇಬಲ್ ಅಂದರೆ ತುಂಬ ಇಷ್ಟ ಟೀ ಪುಡಿ. ಸೊ ಹಾಗಾಗಿ ನಾನು ತ್ರೀ ರೋಸಸ್ಸೇ ತೊಗೊಂಡೆ. ಸೊ ಈಗ ಆ ಮಕ್ಕಳು ಜ್ಯೂಸ್ ಬೇಕು ಅಂತ ಹೇಳಿ ಜ್ಯೂಸ್ ತೊಗೊಬಂದಿರೋದನ್ನು, ಆ ಜ್ಯೂಸ್ನ ಅವರಿಬ್ಬರು ಸರ್ವ್ ಮಾಡಿಕೊಂಡು ಕುಡಿತಾ ಇದ್ದಾರೆ. ಸೊ ಪಾಪ ಪಪ್ಪ ತೊಗೊಬಂದು ಎಲ್ಲನೂ ಇಟ್ಬಿಟ್ಟು ಸೈಲೆಂಟಾಗಿ ಮಲ್ಕೊಂಬಿಟ್ರು ಹಸ್ಬೆಂಡು, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ. ಸೊ ಎಲ್ಲನೂ ನಾನು ಈಗ ಒಂದೊಂದಾಗಿಯೇ ಜೋಡಿಸ್ಬೇಕು ಫ್ರೆಂಡ್ಸ್. ಮನೆ ಕ್ಲೀನ್ ಮಾಡಿಕೊಂಡು ಒಟ್ಟಿಗೆ ಜೋಡಿಸ್ಬಿಡೋಣ ಅಂತ ಹೇಳಿ ಎಲ್ಲನೂ ನಾನು ರೆಡಿ ಮಾಡ್ತಿದ್ದೆ. ಹೆಣ್ಮಕ್ಳಿಗೆ ಸ್ವಲ್ಪ ಪಾತ್ರೆ ಐಟಮ್ ಎಲ್ಲ ನೋಡಿದರೆ ಹುಚ್ಚಿರುತ್ತೆ ಅಲ್ವಾ? ಸೊ ನೋಡಿ, ನನಗೂ ಅಷ್ಟೇ. ಸೊ ಇದು ಯಾಕೋ ತುಂಬ ಇಷ್ಟ ಆಯಿತು, ಕಡಾಯಿ ತುಂಬ ಚೆನ್ನಾಗಿದೆ, ಸಾಂಬಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ತೊಗೊಂಡೆ. ಸೊ ಹಾಗೆ ಟೀ ಮಾಡಲಿಕ್ಕೆ ಅಂತ ಹೇಳಿ ಇನ್ನೊಂದು ಹೊಸದು ಪಾತ್ರೆ ತೊಗೊಂಡೆ. ಸೊ ಇದು ಸಹ ನನಗೆ ಆಫರಲ್ಲಿ ಸಿಕ್ತು. ಸೊ ನೋಡಿ, ice cream, mango flavour ice cream ತೊಗೊಂಡ್ರು. ಸೊ ಹಾಗೆ ನಾನು ಹೆಲ್ತಿಯಾಗಿರೋದು ಬೇಕಲ್ವಾ, ಸೊ ಹಾಗಾಗಿ ಅಂಜೂರ, ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ಇದೆಲ್ಲ ಒಟ್ಟಿಗೆ ತೊಗೊಂಡಿದ್ದೆ. ಸೊ ಹಾಗೆ ಹನಿ ತೊಗೊಂಡಿದ್ದೆ ನಾನು. ಮಾರ್ನಿಂಗು ಮಕ್ಕಳು ಹನಿ ಮತ್ತು ಲೆಮನ್ನು ತೊಗೋತಾರೆ. ಸೊ ಹಾಗಾಗಿ ಹನಿ ತೊಗೊಂಡೆ. ಹನಿ ಯೂಸ್ ಮಾಡೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯಿರುತ್ತೆ ಮತ್ತು ಮೈಂಡು ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್. ಮಾರ್ನಿಂಗು ಒಂದು ಲೋಟ ಬಿಸಿ ನೀರಿಗೆ ಒಂದು ಹಾಫ್ ಲೆಮನ್ನು ಮತ್ತು ಒಂದು ಸ್ಪೂನು ಹನಿ ಹಾಕಿ ಸೇರಿಸ್ಕೊಂಡು ಕುಡಿಯೋದ್ರಿಂದ ಮೈಂಡು ತುಂಬ ಫ್ರೆಶ್ ಆಗಿರುತ್ತೆ. ನಾವು ಎಷ್ಟೇ ಔಟ್ಸೈಡಿಂದ ತೊಗೊಬಂದರೂ ನಾವು ಮನೆಯಲ್ಲಿ ಮಾಡಿಕೊಂಡು ತಿನ್ನೋಷ್ಟು ನಮಗೆ ಹೊರಗಡೆಯಿಂದ ಬರಲ್ವಲ್ಲ ಫ್ರೆಂಡ್ಸ್. ಸೊ ನೋಡಿ, ಮಕ್ಕಳು ಜ್ಯೂಸ್ ತೊಗೊಂಡು ಈಗ ಸರ್ವ್ ಮಾಡಿಕೊಂಡು ಕುಡಿತಾ ಇದ್ದಾರೆ. ಸೊ ಅವರಿಗಂತೂ ಜ್ಯೂಸ್ ಇಷ್ಟ ಆಯಿತು. ಸೊ ಒಂದೇನಪ್ಪ ಅಂತಂದರೆ ನನಗೆ ಆಲ್ಮೋಸ್ಟ್ ಜ್ಯೂಸ್ ಎಲ್ಲ ಔಟ್ಸೈಡ್ದು ಇಷ್ಟ ಆಗಲ್ಲ. ಬಟ್ ಆದರೂ ಇವತ್ತು ಬಿಸಿಲಿಂದ ಬಂದಿದ್ದೀನಿ ಅಂತ ಹೇಳಿ ಸ್ವಲ್ಪ ಜ್ಯೂಸನ್ನ ನಾನು ತೊಗೊಂಡು ಕುಡಿದೆ. ಸೊ ಬನ್ನಿ ಬನ್ನಿ ಫ್ರೆಂಡ್ಸ್, ನೀವು ಸಹ ಜ್ಯೂಸ್ ಕುಡಿಯೋಣ. ಸೊ ಜ್ಯೂಸ್ ಕುಡ್ದಿದ್ದಾಯಿತು. ಈಗ ನಾನು ಊಟಕ್ಕೆ ರೆಡಿ ಮಾಡ್ತಾಯಿದ್ದೆ. ಮಧ್ಯಾಹ್ನಕ್ಕೆ ಊಟ ಬೇಕಿತ್ತು. ಸೊ ಹಾಗಾಗಿ ರೈಸು ಮತ್ತು ರಸಮ್ ಇತ್ತು ಸ್ವಲ್ಪ ಮನೆಯಲ್ಲಿ, ಹಾಗಾಗಿ ಆಮ್ಲೆಟ್ ಮಾಡಿಕೊಡ್ತಾಯಿದ್ದೆ. ಹಸ್ಬೆಂಡು ಡ್ಯೂಟಿಗೆ ಹೋಗೋಕೆ ಟೈಮ್ ಆಗಿತ್ತು. ಸಿಂಪಲ್ಲಾಗಿ ಆಮ್ಲೆಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಒಂದು ಈರುಳ್ಳಿ, ಹಾಗೆ ಧನಿಯಾ powder half spoon, chilli powder half spoon, so ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಸೊ ತುಂಬ ಸಿಂಪಲ್ಲಾಗಿ ಮಾಡ್ತಿರುವಂತಹದ್ದು. ಸೊ ನಾವು ಈ ಥರ ಎಲ್ಲವನ್ನು ಸೇರಿಸಿ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟರೆ, ನಾವು ಮೊಟ್ಟೆ ಸೇರಿಸ್ಕೊಂಡ ತಕ್ಷಣ ಇದು ಕೆಲವೊಂದು ಟೈಮಲ್ಲಿ ಸಾಲ್ಟೆಲ್ಲ ಹಾಗೆ ಇದ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಎಲ್ಲನೂ ನೀಟಾಗಿ ಹೊಂದ್ಕೊಳ್ಳುತ್ತೆ. ಸೊ ನಾನು ಮೊಟ್ಟೆ 4 ತೊಗೊಂಡಿದ್ದೆ. ಒಂದೊಂದಾಗಿ ಮೊಟ್ಟೆನ ಒಡೆದು ಸೇರಿಸ್ಕೊಳ್ಳೋಣ. ಮೊಟ್ಟೆ ಹೆಲ್ತ್ಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಡೈಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಆಮ್ಲೆಟು, ಸೊ ಇಲ್ಲಾಂತಂದರೆ ಪಾಲಕ್ಕಲ್ಲಿ ಸಹ ಆಮ್ಲೆಟ್ ಮಾಡ್ತೇವೆ, ಪಾಲಕ್ ಸೊಪ್ಪಿನಿಂದನೂ ಆಮ್ಲೆಟ್ ಮಾಡ್ತೇವೆ. ಸೊ ಪ್ರೋಟೀನು ತುಂಬ ಇದೆ ಇದರಲ್ಲಿ. ಸೊ ನೀಟಾಗಿ ಬೀಟ್ ಮಾಡ್ಕೊಳ್ಳೋಣ. ಬೀಟ್ ಮಾಡಿಕೊಂಡು ಈಗ ಯಾವುದಾದ್ರೂ ಒಂದು ಒಳ್ಳೆ ರೀತಿಯಲ್ಲಿ ಪ್ರೋಟೀನ್ ನಾವು ದೇಹಕ್ಕೆ ಸೇರಿಸ್ತಾ ಇರಬೇಕು ಫ್ರೆಂಡ್ಸ್. ಸೊ ಆದಷ್ಟು ನೀವು ಹೆಲ್ತಿ ಫುಡ್ಡೇ ತೊಗೊಳ್ಳಿ. ನಮ್ಮ ಹೆಲ್ತು ನಮ್ಮ ಕೈಯಲ್ಲಿ ಇದೆ. ಹೇಳ್ತಿರ್ತಾರಲ್ವ ದೊಡ್ಡವರು, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತ ಹೇಳಿ. ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದು ಆಯಿತು. ಸೊ ಈಗ ನಾನು ಸ್ಟವ್ ಆನ್ ಮಾಡಿ ಪ್ಯಾನ್ ಬಿಸಿಗೆ ಇಟ್ಕೊಂಡಿದ್ದೆ. ಸೊ ಒಂದು ಸ್ಪೂನು ಆಯಿಲನ್ನು ತೊಗೊಂಡು ಈಗ ನಾವು ಅದಕ್ಕೆ ಮೊಟ್ಟೆನ ಸೇರಿಸ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಮೇಲೆ ಆಯಿಲ್ ಸೇರಿಸ್ಕೊಂಡು ಈಗ ಉಲ್ಟಾ ಮಾಡ್ಕೊಳ್ಳೋಣ. ಸೊ ನೋಡಿ, ಆಮ್ಲೆಟ್ ರೆಡಿಯಾಗಿದೆ. ಸೊ ಮಗಳಿಗೆ ಹಾಫ್ ಬಾಯ್ಲ್ ಅಂತಂದರೆ ತುಂಬ ಇಷ್ಟ ಅವಳಿಗೆ. ಸೊ ಇದನ್ನು ಸಹ ಸೈಡ್ಗೆ ತೊಗೊಂಡು ಈಗ ನಾನು ಹಾಫ್ ಬಾಯ್ಲು ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಜಾಸ್ತಿ ಎಣ್ಣೆ ಸೇರಿಸೋದು ಬೇಡ. ನೋಡಿ, ಹಾಫ್ ಬಾಯ್ಲು ನೀವು ಯಾವ ಥರ ಹಾಕ್ತೀರಾ ಗೊತ್ತಿಲ್ಲ, ನಾನು ಸಿಂಪಲ್ಲಾಗಿಯೇ ಹಾಫ್ ಬಾಯ್ಲು ಹಾಕ್ಕೋತೀನಿ. ಜಸ್ಟ್ ಒಂದು ಚಿಟಿಕೆ ಸಾಲ್ಟು, ಸೊ ಹಾಗೆ ಒಂದು ಚಿಟಿಕೆ ಚಿಲ್ಲಿ ಪೌಡರನ್ನು ಸೇರಿಸ್ಕೊಂಡು, ಕೆಲವರು ಪೆಪ್ಪರ್ ಪೌಡರು ಸಹ ತೊಗೋತಾರೆ. ಸೊ ನನ್ನ ಮಗಳಿಗೆ ಪೆಪ್ಪರ್ ಪೌಡರು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಪೆಪ್ಪರ್ ಪೌಡರ್ ತೊಗೊಂಡಿಲ್ಲ. ಫ್ರೆಂಡ್ಸ್, ನೀವು ಸಹ ಟ್ರೈ ಮಾಡಿ. ಸೊ ನನ್ನ ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ಗೆ ಸಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿಯಾಗಿರುತ್ತೇನೆ. ನನಗೆ ತುಂಬ ತುಂಬ ಫ್ರೆಂಡ್ಸ್ ಎಲ್ಲರೂ ಸಹ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸು, ಫ್ರೆಂಡ್ಸು ಎಲ್ಲರೂ ಸಹ ನನಗೆ ಇದೇ ರೀತಿ ಸಹಕರಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು. ನನ್ನ ಇವತ್ತಿನ ವ್ಲಾಗ್ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thank you so much for watching video. Next ವಿಡಿಯೋದಲ್ಲಿ ಮತ್ತೆ ಹೊಸ ರೆಸಿಪಿಯೊಂದಿಗೆ ಬರ್ತೇನೆ.